ಶಿಕ್ಷಣ ಒಂದು ಸಂಸ್ಥೆ ಅಂತ ನಾವು ಹೇಳ್ತೀವಿ. ಹಂಗೆ ಈ ಗ್ರಾಹಕರಿಗೆ ಏನೇನೆಲ್ಲ ಹಕ್ಕುಗಳಿದೆ, ಹೆಂಗೆ ವಸ್ತುಗಳನ್ನು ಪರ್ಚೇಸ್ ಮಾಡಬೇಕಾದ್ರೆ ನಾವು ಪರಿಶೀಲಿಸಿ ತಗೋಬೇಕು ಅನ್ನೋದ್ರ ಬಗ್ಗೆ ನಮಗೆ ಈ ಕುಟುಂಬದಲ್ಲಿ ತಂದೆ ತಾಯಿಗಳೇ ಮಕ್ಕಳಿಗೆ ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕಂತ ನನ್ನ ವಿಶೇಷ ಮನವಿ. ಯಾಕಂದರೆ ಕೆಲವರು ಮಕ್ಕಳಿಗೆ ಏನಾಗಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲನೂ ಬೇರೆಯವ್ರ ಕಡೆಯಿಂದ ತರಿಸ್ತಾರೆ. ಅವ್ರನ್ನ ಮಾರ್ಕೆಟಿಗೂ ಬಿಡೋದಿಲ್ಲ, ಸಮಾಜ ಜೊತೆ ಹೊಂದ್ಕೊಂಡು ಹೋಗ್ಲಿಕ್ಕೂ ಬಿಡೋದಿಲ್ಲ, ಬರೀ ಕನ್ಸರ್ವೇಟಿವ್ ಆಗಿ ಅವ್ರನ್ನ ನಾವು ಬೆಳೆಸ್ತಾರೆ. ಅದು ಬಹಳ ತಪ್ಪು. ಹೆಂಗೆ ಶಿಕ್ಷಣಕ್ಕೆ ಮನೆಯೇ ಮೊದಲ ಪಾಠಶಾಲೆ ಅಂತಾರೋ ಹಂಗೆ ಸಹ ಈ ಗ್ರಾಹಕರ ಹಕ್ಕುಗಳ ಬಗ್ಗೆ ನಾವು ಕುಟುಂಬದಲ್ಲೇ ಹಿರಿಯರು ಆ ಮಕ್ಕಳಿಗೆ ನಾವು ತಿಳಿಸ್ಕೊಡ್ತಕ್ಕಂಥದ್ದು ಬಹಳ ಜವಾಬ್ದಾರಿ ಅಂತ ನಾನು ಅಂತೂ ಭಾವಿಸ್ತೀನಿ. ಹಾಗಾಗಿ ನೀವುಗಳೆಲ್ಲ ನಿಮಗೆ ಇರ್ತಕ್ಕಂಥ ಸೀಮಿತ ಜ್ಞಾನದಲ್ಲಿ ಏನೇ ವಸ್ತುವನ್ನು ಪರ್ಚೇಸ್ ಮಾಡಿದಾಗ ಅದು ನಕಲಿಯೇ ಅಥವಾ ಅಸಲಿಯೇ ಅನ್ನೋದನ್ನು ಒಂದು ನಮ್ಮ ಏನಂತಂದರೆ ಆತುರದಲ್ಲಿ ಯಾವುದೇ ಕ್ರಮ ತಗೋಬಾರ್ದು. ನಾವೇ ಹೋಗಿ ಆಪಲ್ ಕೊಡಿ ಅಂತಂದರೆ ಇನ್ನೊಂದು ಕಡೆ ನೋಡಿದ್ರೆ ಎರಡು ಕೊಳ್ತೋಗಿರೋದು ಹಾಕಿರ್ತಾರೆ. ಈಗ ಇನ್ನೂ ಒಂದು ಮೋಸ ಮಾಡೋ ಜಾಲ ಹೆಂಗಾಗಿದೆ ಅಂದರೆ, ಯಾವ ತೂತು ಬಿದ್ದಿದೆಯೋ ಅಥವಾ ಯಾವುದು ಡ್ಯಾಮೇಜ್ ಆಗಿದೆಯೋ ಅಲ್ಲೊಂದು ಸ್ಟಿಕ್ಕರ್ ಹಚ್ಚಿಬಿಡೋದು. ಮನೆಗೆ ಹೋಗ್ಬಿಟ್ರೆ ನಾವು ಅದು ಕೆಟ್ಟೋಗಿದ್ದು ಅಲ್ಲಿ ಗೊತ್ತಾಗ್ತದೆ. ಮತ್ತೆ ನಾವು ವಾಪಸ್ ಬಂದರೆ ಈಗ ನೀವು ನನ್ನ ಹತ್ರ ತೊಗೊಂಡಿಲ್ಲ ಅಂತಾರೆ. ಈಗ ಸಾಹೇಬ್ರು ಹೇಳಿದರು, ಏನೇ ಖರೀದಿ ಮಾಡಬೇಕಾದ್ರೆ ಬಹಳ ತಾಳ್ಮೆಯಿಂದ ಸಂಯಮದಿಂದ ಪರಿಶೀಲಿಸಿ ತಗೋಬೇಕು ಅಂತ. ಹಾಗಾಗಿ ಈ ಹಕ್ಕುಗಳನ್ನ ಕಾನೂನು ರೂಪದಲ್ಲಿ ಎಷ್ಟೇ ನಾವು ಮಾಡಿದ್ರೂ ಸಹ ಅದು ಅಷ್ಟು ಫಲಪ್ರದ ಆಗೋದಿಲ್ಲ. ಅದರ ಬದಲಿಗೆ ನಾವು ಪರ್ಚೇಸ್ ಮಾಡಬೇಕಾದ್ರೆ ನಮ್ಮ ಮೇಲೆ ಎಷ್ಟು ಗುರುತರವಾದ ಜವಾಬ್ದಾರಿ ಇದೆ, ಆ ಟೈಮಲ್ಲಿ ನಾವು ಎಷ್ಟೆಲ್ಲ ಪ್ರಿಕಾಷನರಿ ಮೆಜರ್ಸ್ ತಗೋಬೇಕು ಅನ್ನೋದನ್ನು ನಾವು ಮನಸ್ಸಲ್ಲಿಟ್ಟುಕೊಂಡು ಈ ನಮ್ಮ ಹಕ್ಕುಗಳನ್ನ ಸಂರಕ್ಷಿಸ್ಕೋಬೇಕಂತ ಹೇಳ್ತಾ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನ್ಯಾಯಬೆಲೆ ಅಂಗಡಿಗಳಿರ್ಬೋದು, ವಿವಿಧ ಇಲಾಖೆಗಳಿರ್ಬೋದು, ವಿಶೇಷವಾಗಿ ಶಾಲಾ ಮಕ್ಕಳು ಇವರೆಲ್ಲ ಸಹ ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಈ ಜಾಗೃತಿ ಮೂಡಿಸಬೇಕು. ತಾವಿಲ್ಲಿ ಬಂದು ಹಂಗೆ ಹೋಗಬಾರ್ದು. ಮಧ್ಯಾಹ್ನ ಊಟದ ವ್ಯವಸ್ಥೆನೂ ಇದೆ. ಮಾಡಿ ಪ್ರತಿಯೊಂದು ಸ್ಟಾಲಲ್ಲಿ ಕನಿಷ್ಠ ಒಂದೊಂದು 10-10 ನಿಮಿಷ ಹೆಂಗೆ ಮೋಸ ಮಾಡ್ತಾರೆ, ತೂಕ ಅಳತೆಯಲ್ಲಿ ಹೆಂಗೆ ಮೋಸ ಮಾಡ್ತಾರೆ, ನಮ್ಮ ಮೆಡಿಸಿನ್ಸಲ್ಲಿ ಯಾವ ರೀತಿ ಮೋಸ ಮಾಡ್ತಾರೆ, ನಂತರ ಈ ಅಡಲ್ಟ್ರಿ FSSAI ಅವರು ಹಾಕಿದ್ದಾರೆ, ಅಲ್ಲಿ ಪ್ರತಿಯೊಬ್ಬರಿಗೂ ಬಹಳ ಯೂಸ್ಫುಲ್ಲು. ಸುಮ್ಮನೆ ಬಂದು ಹೋಗ್ಬಿಟ್ರೆ ಪ್ರಯೋಜನ ಇಲ್ಲ. ಪ್ರತಿಯೊಂದು ಸ್ಟಾಲ್ಗೆ ಹೋಗ್ಬಿಟ್ಟು ಯಾವ್ಯಾವ ರೀತಿ ಗ್ರಾಹಕರಿಗೆ ಮೋಸ ಮಾಡ್ತಾರೆ, ಏನಂತಂದರೆ ಗ್ರೀಡಿ ಆಗಿಬಿಟ್ಟಿದೆ ಜನರಿಗೆಲ್ಲ. ಕನಿಷ್ಠ ಸಮಯದಲ್ಲಿ ಗರಿಷ್ಠ ಲಾಭ ಮಾಡಬೇಕು, ಕನಿಷ್ಠ ವೆಚ್ಚ ಮಾಡಿ ಗರಿಷ್ಠ ಲಾಭ ಗಳಿಸಬೇಕು ಅಂತ ಜನರಿಗೆ ಈ ಒಂದು ಪ್ರವೃತ್ತಿ ಬೆಳೆದಿದೆ. ಅದಕ್ಕೆ ಕಡಿವಾಣ ಆಗಬೇಕಾದ್ರೆ ನಾವು ಗ್ರಾಹಕರು ಜಾಗರೂಕತರಾಗಿರಬೇಕು. ಏನೆಲ್ಲ ನಮ್ಮ ಹಕ್ಕುಗಳಿದೆ, ಅದಕ್ಕೆ ಪರಿಹಾರದ ಮಾರ್ಗಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗೆಲ್ಲ ಹೇಳಿದ್ದಾರೆ. ಇದನ್ನು ನೀವು ಎಲ್ಲ ಮನವರಿಕೆ ಮಾಡ್ಕೊಂಡಿದ್ದೀರಂತ ನಾನಂತೂ ಭಾವಿಸ್ತೀನಿ. ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. Thank you.
ಕಾರ್ಯಕ್ರಮದ ಮಾನ್ಯ ಅಧ್ಯಕ್ಷರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ, ನಮ್ಮ ಇಲಾಖೆ ಮೇಲಿನ ಅಭಿಮಾನ ಮತ್ತು ಗೌರವದಿಂದ ಕಾರ್ಯಕ್ರಮ
ಅಂಗವಾಗಿ ನಾವು ಈ ಸಭೆಯನ್ನು ಏರ್ಪಡಿಸಿದ್ವಿ. ಇದರಲ್ಲಿ ಗ್ರಾಹಕರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಒಂದು ಯಶಸ್ವಿಯಾಗಿ ನಡೆದಿದೆ. ಗ್ರಾಹಕರಿಗೆ ತಮ್ಮ ಹಕ್ಕುಗಳೇನಿದೆ, ಅದರ ಪಾಲನೆ ಹೇಗೆ ಮಾಡಬೇಕು, ಅದನ್ನು ಹೇಗೆ ಸದುಪಯೋಗ ಪಡಿಸ್ಕೋಬೇಕು ಅಂತ ಸವಿಸ್ತಾರವಾಗಿ ಎಲ್ಲ ಗ್ರಾಹಕರಿಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಈ ಕರ್ನಾಟಕ ರಾಜ್ಯಾದ್ಯಂತ ನಾನು ಎಲ್ಲ ಗ್ರಾಹಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಏಕೆಂದರೆ ಜನತೆಗೆ ಈ ಸೌಲಭ್ಯಗಳು ಸಿಗಬೇಕು ಅಂತಂದರೆ ಅವರಲ್ಲಿ ಅರಿವು ಇರೋದು ಖಂಡಿತ ಅಗತ್ಯ. ಏಕೆಂದರೆ ಪ್ರತಿಯೊಂದನ್ನು ನಾವು ಪ್ರಶ್ನೆ ಮಾಡಿದಾಗ ಆಗ ನಮಗೆ ಇರುವಂಥ ಹಕ್ಕುಗಳು ಮತ್ತು ಆ ರೈಟ್ಸ್ ಆಫ್ ರಿಸರ್ವೇಷನ್ ಏನಿದೆ ಅದನ್ನು ನಾವು ಪಡ್ಕೋಬೋದು. ಹಾಗಾಗಿ ತಮಗಿರುವಂಥ ಎಲ್ಲ ಹಕ್ಕುಗಳನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಸಾರ್ವಜನಿಕರಲ್ಲಿ ಕೇಳ್ಕೊತೀನಿ.
ಸರ್, ಇವತ್ತು ಆನ್ಲೈನ್ ಮೇಲ್ಗಡೆ ತುಂಬ ಪ್ರಾಬ್ಲಮ್ಸ್ ಇದೆ, ಆ ಬಗ್ಗೆ ಸ್ವಲ್ಪ ಜನರಿಗೆ ಗೊತ್ತಾಗಬೇಕು.
ಬರೀ ಆನ್ಲೈನಲ್ಲಿ ಮೋಸ ಅಂತ ಅಲ್ಲ, ಎಲ್ಲ ಮೋಸ ಮಾಡೋರು ಇದ್ದೇ ಇರ್ತಾರೆ. ಆದರೆ ನೀವು ಗ್ರಾಹಕರಾಗಿ ಎಚ್ಚರಿಕೆಯಿಂದ ಇರಿ ಅಂತ ಒಂದು ಆ ಸಂದೇಶವನ್ನು ನಾವು ಜನರಿಗೆ ತಲುಪಿಸಿದ್ದೀವಿ. ಏಕೆಂದರೆ ಈಗ ಆನ್ಲೈನಲ್ಲಿ ಮೋಸ ಇರ್ಬೋದು, ತೂಕದಲ್ಲಿ ವ್ಯತ್ಯಾಸ ಇರ್ಬೋದು, ಮತ್ತು ಈ ಕಲರ್ ಮಿಶ್ರಿತ ಆಹಾರ ಪದಾರ್ಥಗಳನ್ನು ಕೊಡೋದ್ರಲ್ಲಿರ್ಬೋದು, ಈ ಜನರನ್ನ ಅಟ್ರ್ಯಾಕ್ಟ್ ಮಾಡೋದಕ್ಕೋಸ್ಕರ ಹೇಳುವಂಥ ಸುಳ್ಳು ಅಡ್ವರ್ಟೈಸ್ಮೆಂಟ್ಗಳು. ಏಕೆಂದರೆ ನಿಜವಾಗಿ ಅದು ಇಲ್ಲದೇ ಇದ್ದರೂ ಸಹ ಅಡ್ವರ್ಟೈಸ್ಮೆಂಟ್ನಲ್ಲಿ ಇಲ್ಲ ಸಲ್ಲದ ಒಂದು ಹೈಪ್ ಕೊಟ್ಟು ಅದನ್ನು ಮಾರುವಂಥದ್ದಿರ್ತದೆ. ಆದರೆ ಗ್ರಾಹಕರು ಎಚ್ಚರಿಕೆಯಿಂದ ತಮ್ಮ ತಿಳುವಳಿಕೆಯನ್ನು, ತಮ್ಮ ಜ್ಞಾನವನ್ನು ಉಪಯೋಗಿಸಿ ಈ ವಂಚನೆಗಳಿಂದ ಜಾಗರೂಕರಾಗಿರಿ ಅಂತ ಇವತ್ತು ಒಂದು ಸಂದೇಶವನ್ನು ಜನರಿಗೆ ತಲುಪಿಸ್ತಾರೆ.
ಸೊ ಅದು ಕೋರ್ಟ್ನಲ್ಲಿ ಮುಂಚೆ ಹೇಳಿದರು ಸರ್, ಒಂದು ಸ್ಪೀಚ್ ಕೊಟ್ಟರು ನಿಮ್ಮ ಕಡೆಯಿಂದವರು, ಈಸಿ ಕಂಪ್ಲೇಂಟ್ ಲಾಂಚ್ ಮಾಡೋಕ್ಕೆ, ಅದು ಏನು ಸರ್ ಅದು?
ನೋಡಿ, ಯಾವುದೇ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡಬೇಕಾದ್ರೆ ಗ್ರಾಹಕನಾಗಿ ಅವನಿಗೆ ಸಂಪೂರ್ಣ ಹಕ್ಕಿದೆ. ಯಾವುದೇ ಒಂದು ಜಿಲ್ಲಾ ವೇದಿಕೆ ಅಂತಿರ್ತದೆ, ರಾಜ್ಯ ವೇದಿಕೆ ಅಂತಿದೆ, ರಾಷ್ಟ್ರೀಯ ವೇದಿಕೆ ಅಂತಿದೆ. ಅದನ್ನು ಈಗ ಎಲ್ಲಿ ಬೇಕಾದರೂ ಅವರು ಅದರ ಸದುಪಯೋಗವನ್ನು ಮಾಡ್ಕೋಬೇಕು. ಯಾಕೆಂದರೆ ಯಾವುದೇ ವಂಚನೆಗಳಿಂದ ಆದಾಗ ಯಾರೂ ಅದನ್ನು ಪ್ರಶ್ನೆ ಮಾಡದೆ ಆ ನೋವನ್ನು ಅನುಭವಿಸ್ಕೊಂಡಿರಬಾರ್ದು. ಅದಕ್ಕೆ ನಾನು ಹೇಳಿದ್ದು ಜನರೆಲ್ಲ ಸಂಘಟಿತರಾಗಬೇಕು. ಏಕೆಂದರೆ ಯಾರಿಗೂ ನಿಮಗೆ ತೊಂದರೆ ಬಂದಾಗ ನಾನು ಸಹಾಯ ಮಾಡಬೇಕು, ನನಗೆ ತೊಂದರೆ ಬಂದಾಗ ನೀವು ಸಹಾಯ ಮಾಡಬೇಕು. ಅಕ್ಕಪಕ್ಕದಲ್ಲಿ ಎಲ್ಲರೂ ಸಹಾಯ ಮಾಡಿದಾಗ, ಎಲ್ಲರೂ ಸಂಘಟಿತರಾಗಿ ಹೋರಾಟ ಮಾಡಿದಾಗ ಆಗ ನಮಗೆ ನ್ಯಾಯ ಖಂಡಿತ ದೊರಕ್ತದೆ.
Thank you sir.